ಹಾಯ್ ಹಲೋ ನಮಸ್ಕಾರ friends, welcome to my YouTube channel. ಇವತ್ತಿನ ಸ್ಪೆಷಲ್ ನನ್ನ ತಮ್ಮಲ್ಲಿ ನೋಡಿದ್ರೆ ಗೊತ್ತಾಗಿರುತ್ತೆ ಈಗಾಗಲೇ ಏನು ಸ್ಪೆಷಲ್ ಅಂತ. ಹೌದು, 7 Cup Burfi. Navratri, Deepavali, ನವರಾತ್ರಿನೇ start ಆಗಿದೆ, ದೀಪಾವಳಿನೇ ಬರುತ್ತೆ, ಎಲ್ಲರ ಮನೇಲಿ ಸ್ವೀಟ್ ಮಾಡೇ ಮಾಡ್ತೀರಾ. ಈ ಥರ ಒಂದು 7 Cup Burfi ಮಾಡ್ಕೊತೀನಿ, ಸಖತ್ ಟೇಸ್ಟಿಯಾಗಿರುತ್ತೆ. ಹೇಗೆ ಮಾಡೋದಂತ ನೋಡೋಣ ಬನ್ನಿ. 1 ಕಪ್ ತೆಂಗಿನಕಾಯಿ ತುರಿ, 1 ಬಟ್ಲಷ್ಟು ಗೋಡಂಬಿ, ಸೇಮ್ ಅಳತೆಲಿ ತುಪ್ಪ, ಕಡಲೆ ಹಿಟ್ಟು, ಸಕ್ಕರೆ 2 ಬಾಟ್ಲಷ್ಟು ತೊಗೊಂಡಿದ್ದೀನಿ. ಕೇಸರಿ ಹಾಲಲ್ಲಿ ನೆನೆಸಿರುವಂತಹದ್ದು ಕಂಡೆನ್ಸ್ ಮಿಲ್ಕ್. ಫಸ್ಟ್ ಕಡಲೆ ಹಿಟ್ಟು ಹುರ್ಕೊಳ್ಳೋಣ, ಹಸಿ ವಾಸನೆ ಹೋಗೋ ತನಕ ಹುರ್ಕೊಳ್ಳೋಣ ಕಡಲೆ ಹಿಟ್ಟನ್ನು. ಯೂಟ್ಯೂಬ್ ಚಾನಲಲ್ಲಿ ನಾನು ಫಸ್ಟ್ ವಿಡಿಯೋ ಆಗಿರೋದ್ರಿಂದ ಸ್ವೀಟಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ, like and comment and subscribe ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಸಿ ವಾಸನೆ ಹೋಗೋ ತನಕ ಕಡಲೆ ಹಿಟ್ಟನ್ನ ಹುರ್ಕೊಳ್ಳೋಣ. ಇವಾಗ ತುಪ್ಪ ಹಾಕೊಳ್ಳೋಣ. ಈಗ ಅರ್ಧ ಹಾಕೋತಿದ್ದೀನಿ, ಇನ್ನು ಅರ್ಧ ಆಮೇಲೆ ಹಾಕೊಳ್ಳೋಣ. ತೆಂಗಿನಕಾಯಿ ತುರಿ, ಸಕ್ಕರೆ ನೋಡಿ ಹಾಕೊಳ್ಳಿ. ಕಂಡೆನ್ಸ್ ಮಿಲ್ಕಲ್ಲಿ ಸ್ವೀಟ್ ಅಂಶ ಇರೋದ್ರಿಂದ ನಿಮಗೆ ಸ್ವೀಟ್ ಜಾಸ್ತಿ ಬೇಕಂದರೆ ಇನ್ನೂ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ. ಗೋಡಂಬಿನ ಪೌಡ್ರ್ ಮಾಡಾಕೋತಿದ್ದೀನಿ ನಾನು. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು. ತುಂಬಾ ಈಸಿ, ಮನೆಯಲ್ಲೇ ಇರುವಂಥ ಪದಾರ್ಥದಿಂದ ಮಾಡುವಂತಹ 7 Cup Burfi ಅಂತಲೇ ಹೇಳ್ಬೋದು. ಯೂಟ್ಯೂಬ್ ಚಾನಲಲ್ಲಿ ಫಸ್ಟ್ ವಿಡಿಯೋ ಆಗಿರೋದ್ರಿಂದನೇ ಸ್ವೀಟಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ನಾನು ಮಾಡೋ ರೆಸಿಪಿ ಇಷ್ಟ ಆದರೆ ನಿಮಗೆ ಒಂದು ಲೈಕ್ ಕಮೆಂಟ್ ಕೊಡೋದು ಮಾತ್ರ ಮರಿಬೇಡಿ. ಇವಾಗ ಕಂಡೆನ್ಸ್ ಮಿಲ್ಕ್ ಹಾಕೋತಿದ್ದೀನಿ. ಇದು ಆಪ್ಷನ್ನು, ನೀವು ಬೇಕಂದರೆ ಹಾಕೊಳ್ಳಿ, ಇಲ್ಲಾಂದರೆ ಇದ್ರ ಬದಲು ಹಾಲಾದರೂ ಹಾಕೋಬೋದು.
ಮಮ್ಮಿ ಅಂತ ಕಣೆ ಅವಳಲ್ಲಿ.
ಬಟ್ ಕಂಡೆನ್ಸ್ ಮಿಲ್ಕ್ ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ,
ಏನಲ್ಲ. ಏನಮ್ಮ?
ಅಜ್ಜಿ ಕರಿತಾವಳೆ.
ಮಮ್ಮಿ, ಅಮ್ಮ.
ತುಂಬ ಸಾಫ್ಟಾಗಿ ಬರುತ್ತೆ.
ಅಲ್ಲಿ ಹೋಗಮ್ಮ, ಅವಳು ಎದ್ಬಿಟ್ಲ ಅಲ್ಲಿ.
ಪಾಸ್ ಮಾಡು.
ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು. ಸ್ವೀಟ್ ಮಾಡೋಕ್ಕೆ ಪೇಷನ್ಸ್ ಬೇಕೇ ಬೇಕು. ಲೋ ಫ್ಲೇಮಲ್ಲೇ ಮಿಕ್ಸ್ ಮಾಡ್ಕೊಳ್ಳೋಣ, ಇಲ್ಲ ಬೇಗ ತಳ ಹತ್ಕೊಂಡ್ಬಿಡುತ್ತೆ, ಸೀದ್ಬಿಡುತ್ತೆ.
ಯೂಟ್ಯೂಬ್ ಚಾನಲಲ್ಲಿ ಫಸ್ಟ್ ವೀಡಿಯೋ ಆಗಿರೋದ್ರಿಂದ ಪ್ಲೀಸ್ ನನ್ನ ಚಾನಲ್ ಒಂದು ಸರಿ ವಿಸಿಟ್ ಮಾಡಿ ನೋಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲಿಗೆ ಸಪೋರ್ಟ್ ಮಾಡಿ. ನಾನು ಮಾಡೋ ವೀಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಕಮೆಂಟ್ ಕೊಡೋದು ಮಾತ್ರ ಮರಿಬೇಡಿ. ಇನ್ನು ಅರ್ಧ ತುಪ್ಪ ಉಳಿದಿತ್ತಲ್ಲ, ಅದನ್ನು ಕೂಡ ಆ್ಯಡ್ ಮಾಡ್ಕೋತಿದ್ದೀನಿ ಇವಾಗ. ಹಾಲಿನಲ್ಲಿ ನೆನೆಸಿರುವಂತಹ ಕೇಸರಿ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು. ಎಲ್ಲ ಇದು ಚೆನ್ನಾಗಿ ಮಿಕ್ಸ್ ಆಗಲಿ, ಹಾಲು ಕೇಸರಿ. ಸಖತ್ ಟೇಸ್ಟಿಯಾಗಿದೆ ಇರುತ್ತೆ ಅಂತಲೇ ಹೇಳ್ಬೋದು. ನವರಾತ್ರಿ ಎಲ್ಲರೂ ಸ್ವೀಟ್ ಮಾಡೇ ಮಾಡ್ತೀರಾ, ಈ ಥರದ್ದೊಂದು ಸ್ವೀಟು ಟ್ರೈ ಮಾಡಿ ನೋಡಿ, ಸಖತ್ ಟೇಸ್ಟಿಯಾಗಿರುತ್ತೆ. ಇನ್ನು ದೀಪಾವಳಿ ಬಂದೇ ಬಿಡುತ್ತೆ, ಎಲ್ಲರ ಮನೇಲೂ ಸ್ವೀಟ್ ಮಾಡೇ ಮಾಡ್ತೀರಾ, ಈ ಥರದ್ದೊಂದು ಸ್ವೀಟ್ ಟ್ರೈ ಮಾಡಿ ನೋಡಿ. ಇದು ಚೆನ್ನಾಗಿ ಕೈ ಆಡಿಸ್ಕೊಳ್ಳೋಣ, ಇಲ್ಲಾಂದರೆ ಬೇಗ ತಳ ಹತ್ಬಿಡುತ್ತೆ. ಅದು ಬಬಲ್ಸ್ ಬರಬೇಕು, ಅವಾಗೇ ಸ್ವೀಟ್ ಆಗಿದೆ ಅಂತ 7 Cup Burfi ready ಆಗುತ್ತೆ. ಅಲ್ಲಿ ತನಕ ಅಂತೂ ಕೈ ಆಡಿಸ್ತಲೇ ಇರಬೇಕು. ನೀವು ನಿಮ್ಮ ಮನೇಲಿ ಯಾವ ರೀತಿ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ ಪ್ಲೀಸ್. ವಿಡಿಯೋನ ಕೊನೆ ತನಕ ನೋಡಿ, ನೀವು ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ತಳೆ ಹಿಡಿದಿರೋ ರೀತಿ ಕೈ ಆಡಿಸ್ಕೊಳ್ಳೋಣ.
ನೀವು ನವರಾತ್ರಿಗೆಲ್ಲ ಯಾವ್ಯಾವ ಸ್ವೀಟ್ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ ನನಗೆ. ನೋಡಿ, ಗಟ್ಟಿ ಆಗ್ತಾ ಬಂದಿದೆ ಇದು. ಯಾರ್ಯಾರಿಗೆ ಈ ಥರ ಸ್ವೀಟ್ ಇಷ್ಟ ಆಗುತ್ತೆ ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ ನನಗೆ. ನೋಡಿ, ತಳ ಬಿಡ್ತಾ ಬಂದಿದೆ. ಇವಾಗಲೇ ಮೇಯ್ನ್ ಕೈ ಆಡಿಸ್ತಲೇ ಇರಬೇಕು, ಇಲ್ಲಾಂದರೆ ಬೇಗ ತಳ ಹಿಡಿದ್ಬಿಡುತ್ತೆ. ಪ್ಲೇಟಿಗೂ ಕೂಡ ತುಪ್ಪ ಸವರಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಬಬಲ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಇದು. ಇನ್ನೊಂದು 5 ನಿಮಿಷ ಆದರೆ ಸ್ವೀಟು ಕೂಡ ರೆಡಿ ಆಗಿಬಿಡುತ್ತೆ. ಗಟ್ಟಿ ಆಗ್ತಾ ಬಂದಿದೆ ಇದು. ನೀಟಾಗಿ ನೋಡಿ, ತಳ ಎಲ್ಲ ಬಿಡ್ತಾ ಇದೆ. ಇನ್ನೊಂದೆರಡು ನಿಮಿಷ ಇದು. ಇವಾಗ ಆಗಿದೆ ಇದು. ನೀಟಾಗೆಲ್ಲ ಈವನ್ ಆಗಿದೆ ಇದು, ಬೆಂದಿದೆ ಕೂಡ. ನೋಡಿ, ಎಷ್ಟು ನೀಟಾಗಿ ತಳ ಬಿಡ್ತಾ ಇದೆ. ತಳಕ್ಕೇನ ಅಂಟ್ಕೋತಾ ಇಲ್ಲ.
ಪ್ಲೇಟಿಗೆ ಬಗ್ಗಿಸ್ಕೊಂಬಿಡೋಣ ಇದನ್ನು. ಈವನಾಗಿ ಸ್ಪ್ರೆಡ್ ಮಾಡ್ಕೊಳ್ಳೋಣ ಇದನ್ನು.
ಈಗಲೇ ಕಟ್ ಮಾಡೋಣ, ಆಮೇಲೆ ಮಾಡೋಣ ಪೀಸಸ್.
ಸ್ವಲ್ಪ ಡ್ರೈ.
ತಣ್ಣಗಾದ್ಮೇಲೆ ಪೀಸಸ್ ಕಟ್ ಮಾಡ್ಕೊಳ್ಳೋಣ ಇದನ್ನು.
ಸಾಕು, ರೆಡಿ.
ತೋರ್ಸು ಹಂಗೆ ಎತ್ತಿ ಎರಡು ಕೈಗೆ.
ಒಂದು ಫೋಟೋ ತೆಗಿ.
ಸಖತ್ ಟೇಸ್ಟಿಯಾಗಿರುವಂತಹ 7 Cup Burfi ರೆಡಿಯಾಗಿದೆ. ಇವಾಗ ಇದನ್ನು ಪೀಸಸ್ ಕಟ್ ಮಾಡ್ಕೊಳ್ಳೋಣ. ನಿಮಗೆ ಯಾವ ಶೇಪ್ ಬೇಕಾದರೂ ಕಟ್ ಮಾಡ್ಕೊಳ್ಳಿ ನೀವು. ನೋಡಿ, ಪೀಸಸ್ ಎಷ್ಟು ಈಸಿಯಾಗಿ ಬಂದಿದೆ. ಟೇಸ್ಟು ಕೂಡ ಅಷ್ಟೇ ಸಖತ್ತಾಗಿದೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಕಮೆಂಟ್ ಕೊಡೋದು ಮಾತ್ರ ಮರಿಬೇಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಿಮಗೆ ಹೊಸ ಹೊಸ ರೆಸಿಪಿ ಹಾಕ್ತಾ ಇರ್ತೀನಿ. Thank you for watching the video.